ಅಕ್ಕ ಇವಾಗ.
ಹ್ಞೂ.
ಅಕ್ಕು.
ಹ್ಞೂ.
ನಾನು ತಂದಾಕ್ತೀನಿ.
ಹ್ಞೂ, ನಿಧಾನ.
ಚೀಟಿ ಅಂಕಲ್ ಈಗ.
ಹ್ಞೂ.
ಕೈ ಮೇಲೆ ಖರ್ಚು ಬರುತ್ತಾ?
ಹ್ಞೂ.
ಅದೆಲ್ಲ.
ಹ್ಞೂ.
ನೀನ್ ಹಾಕು ಇವಾಗ.
ಹ್ಞೂ ಹ್ಞೂ ಹ್ಞೂ.
ನಿಂದು ಫಸ್ಟು.
ಹ್ಞೂ.
ನಿಂದು ನಂದು ಫಸ್ಟು.
ಹ್ಞೂ.
ಇವಾಗ ಇದು ವೈಟ್ ಬ್ಲೂ.
ಹ್ಞೂ. ಹ್ಞೂ.
ಅವನೊಂದು.
ಹ್ಞೂ ಹ್ಞೂ.
ನಮ್ಮನೆ ಪಕ್ಕ.
ಹ್ಞೂ.
ನೀನು.
ಹ್ಞೂ ಹ್ಞೂ.
ಹಂಗಲ್ಲ.
ಹ್ಞೂ, ಪಾರ್ಕಿಂಗ್ ಮಾಡು.
ಛೆ, ಛೆ.
ಮಾಡು ಮನೆ. ಹ್ಞೂ, ಹಾಕು. ಚಪ್ಪಲಿ ಬೇಡ, ಹೋಗು ಹಂಗೆ. ಗಲೀಜಿಲ್ಲ, ಗಲೀಜಿಲ್ಲ, ಹೋಗು. ಗಲೀಜಿಲ್ಲ ಮಲ್ಲಿ. ಹ್ಞೂ, ಹೋಗು.
ಇಲ್ಲ.
ಗಲೀಜಿಲ್ಲ, ಬಾ.
ಮತ್ತೆ?
ನಮ್ಮ ಜಾಣ ಬಂಗಾರ ಇದು, ನಮ್ಮ ಜಾಣ ಗುಡ್ಡ.
ನೀನ್ ಕಣ್ಣು ಹಾಕ್ತೀನಿ.
ಹ್ಞೂ, ನಾನು ನೀರು ಹಾಕ್ತೀನಿ ತಗೋ. ಹ್ಞೂ.
ನೀನ್ ಹಾಕು.
ಹ್ಞೂ, ಹಾಕ್ತೀನಮ್ಮ. ಬಾರೆ ಮನೆ. ಅವ್ವ, ನಮ್ಮ ಬಂಗಾರಿ.
ಇದಾದ್ದು.
ಹಾಂ.
ಇದಾದ್ದು ಬಟ್ಟೆ.
ಹ್ಞೂ, ಬಟ್ಟೆ ಮಾಮದು.
ಯಾವ ಮಾಮ ಇದು?
ಅತ್ತೆದು, ಅತ್ತೆದು.
ಹಾ?
ಅತ್ತೆದು.
ಅತ್ತೆದ?
ಹ್ಞೂ.
ಚಿಕ್ಕಮ್ಮ.
ಹ್ಞೂ.
ಚಿಕ್ಕಮ್ಮ.
ಟಿಂಗ್ ಟಾಂಗ್ ಮಾಡ್ತೀಯಾ? ಟಿಂಗ್ ಟಾಂಗ್ ಮಾಡಲ್ಲ ಅದು, ಬರಲ್ಲ ಅದು, ಸಿಕ್ಕಲ್ಲ. ಹ್ಞೂ. ಅದು ಸಿಕ್ಕಲ್ಲ ನಿನಗೆ. ಹ್ಞೂ, ನಿಧಾನ ಬಿದ್ದಿ. ಹಂಗೆ ಮಾಡು, ಹಂಗೆ ಮಾಡಿ, ಸಿಗುತ್ತೆ. ಹ್ಞೂ ಹ್ಞೂ.
ಅದಕ್ಕೆ ಸಣ್ಣ ಕೇಳಿಸುತ್ತಾ? ಎರಡು ಎರಡು ಅಂತ.
ಹ್ಞೂ ಹ್ಞೂ. ಹ್ಞೂ.
ಹ್ಞೂ. ಸ್ಕೂಲ್ ಯಾವಾಗ ಯಾವಾಗ ಸ್ಟಾರ್ಟ್ ಆಗುತ್ತಂತಮ್ಮ?
ಹ?
ಸ್ಕೂಲ್ ಯಾವಾಗ ಸ್ಟಾರ್ಟ್ ಆಗುತ್ತಂತೆ?
ಗೊತ್ತಿಲ್ಲ.
ಹೇಳಿಲ್ಲಮ್ಮ? ಏಕೆ?
ಕೆಲಸ.
ಕೆಲಸ.
ಬೇರೆ ಕೆಲಸ.
ಬೇರೆ ಕೆಲಸ ಮಾಡ್ತಾಯಿದ್ದಾ? ಹ್ಞೂ.
ಇದನ್ನು.
ಮಿರರ್ ಅಂದರೆ ಕನ್ನಡಿ.
ಇದು.
Mobile stand.
ಅವ. ಹೆಂಗೆ ತೆಗೆದು?
ಟೈಟ್ ಇದೆ.
ನೀನಾ?
ಹ್ಞೂ.
ಹಾಕಿದ್ಯಾ?
ಹ್ಞೂ.
ನೀನ್ ಬಿಚ್ಚು ನಾನು. ಅಬ್ಬ, ಬಿಚ್ಚು.
ಹ್ಞೂ.
ನೀನ್ ಬಿಚ್ಚು.
ಹ್ಞೂ.
ಅಪ್ಪ.
ಹ್ಞೂ.
ನೀನ್ ಬಿಚ್ಚು. ಅಮ್ಮ ಕಿತ್ತಾವತ್ತಾ?
ಹಿಡ್ಕೊ ಹಿಂಗೆ ಮಾತಾಡು. ನೀನು ಏನೇನು ಬೇಕಾ ಅದು ಮಾತಾಡು. ಹಿಂಗೆ ಹಿಡ್ಕೊಂಡು, ಹಿಂಗೆ ಹಿಡ್ಕೊಂಡು ಮಾತಾಡು.
ಅಲ್ಲ, ಯಾರು?
ಯಾರಲ್ಲ, ಮಾತಾಡು. ನಿನಗೆ ಏನೇನು ಇಷ್ಟ ಎಲ್ಲ ಮಾತಾಡು.
ಅಲ್ಲ, ನನಗೆ ಓದ್ತಿದ್ದೆ ಗಿಡ ಬೇಕು, ಕುಕ್ಕರಿಟ್ಟು ಕಿಟ್ಟು ಚೀಕು ಪೂವಟ ಕುಟಿಕು ಬಾಯ್. ತುಟಿ ಪುಟ್ಟಿ ಕಾವಟಿ ಕೋತಿ ಕಿದ.